Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯ ಪ್ರಯುಕ್ತ ನವರಾತ್ರಿಯ ಒಂಬತ್ತು ದಿನಗಳು ಯಾವ ದೇವಿಗೆ ಯಾವ ನೈವೇದ್ಯವನ್ನು ಇಟ್ಟು ನಾವು ಪೂಜೆ ಮಾಡಬೇಕಾಗತ್ತೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನವರಾತ್ರಿಯಲ್ಲಿ ದುರ್ಗಾ ಮಾತೆಯ ಒಂಬತ್ತು ಸ್ವರೂಪಗಳನ್ನು ವಿವಿಧ ಹೆಸರುಗಳಿಂದ ನಾವು ಪೂಜೆ ಮಾಡ್ತೀವಿ. ಅದೇ ರೀತಿಯಲ್ಲಿ ಒಂದೊಂದು ದುರ್ಗೆಯ ಅವತಾರಕ್ಕೂ ಕೂಡ ಒಂದೊಂದು ನೈವೇದ್ಯಗಳು ಅತ್ಯಂತ ಪ್ರಿಯವಾಗಿರುತ್ತೆ. ಅಂತಹ ನೈವೇದ್ಯಗಳನ್ನು ಇಟ್ಟು ನಾವು ಪೂಜೆ ಮಾಡಿದಾಗ ಪರಿಪೂರ್ಣ ಫಲಗಳನ್ನು ಪಡಿಬೋದು. ಹಾಗಾದರೆ ಯಾವ ದೇವಿಗೆ ಯಾವ ನೈವೇದ್ಯವನ್ನು ಇಟ್ಟು ನಾವು ಪೂಜೆ ಮಾಡಬೇಕು ಅಂತ ಇವಾಗ ತಿಳ್ಕೊಳ್ಳೋಣ ಬನ್ನಿ. ನವರಾತ್ರಿಯ ಮೊದಲನೇ ದಿನ ದುರ್ಗಾಮಾತೆಯ ಮೊದಲನೇ ಸ್ವರೂಪವಾದಂತಹ ಶೈಲಪುತ್ರಿಯನ್ನು ನಾವು ಪೂಜೆ ಮಾಡ್ತೀವಿ. ಶೈಲಪುತ್ರಿಗೆ ತುಪ್ಪ ಅಂದರೆ ಅತ್ಯಂತ ಪ್ರಿಯವಾದಂಥದ್ದು. ಹಾಗಾಗಿ ತುಪ್ಪದಿಂದ ಮಾಡಿರುವಂಥ ಯಾವುದೇ ನೈವೇದ್ಯವನ್ನು ಇಟ್ಟು ನೀವು ಪೂಜೆ ಮಾಡ್ಬೋದು. ತುಪ್ಪದಿಂದ ಮಾಡಿರುವಂಥ ಪಾಯಸ, ಪೊಂಗಲ್ಲು ಅಥವಾ ತುಪ್ಪದಿಂದ ಮಾಡಿರುವಂಥ ಯಾವುದೇ ಖಾದ್ಯಗಳನ್ನು ನೀವು ಇಟ್ಟು ನೈವೇದ್ಯವನ್ನು ಅರ್ಪಿಸ್ಬೋದು. ನವರಾತ್ರಿಯ ಎರಡನೇ ದಿನ ದುರ್ಗಾಮಾತೆಯ ಎರಡನೇ ಸ್ವರೂಪವಾದಂಥ ಬ್ರಹ್ಮಚಾರಿಣಿಯನ್ನು ಪೂಜೆ ಮಾಡ್ತೀವಿ. ಬ್ರಹ್ಮಚಾರಿಣಿ ದೇವಿಗೆ ಅತ್ಯಂತ ಪ್ರಿಯವಾಗಿರುವಂಥ ನೈವೇದ್ಯ ಅಂದರೆ ಅದು ಸಕ್ಕರೆ. ಸಕ್ಕರೆಯಿಂದ ಮಾಡಿರುವಂಥ ಯಾವುದೇ ನೈವೇದ್ಯವನ್ನು ಅಥವಾ ಸಿಹಿ ಖಾದ್ಯವನ್ನು ನೀವು ಇಟ್ಟು ಪೂಜೆಯನ್ನು ಮಾಡ್ಬೋದು. ನವರಾತ್ರಿಯ ಮೂರನೇ ದಿವಸ ದುರ್ಗಾಮಾತೆಯ ಮೂರನೇ ಸ್ವರೂಪವಾದಂಥ ಚಂದ್ರಘಂಟಾ ದೇವಿಯನ್ನು ಪೂಜೆ ಮಾಡ್ತೀವಿ. ಚಂದ್ರಘಂಟಾ ದೇವಿಗೆ ಹಾಲು ಅತ್ಯಂತ ಪ್ರಿಯವಾಗಿರುವಂಥ ನೈವೇದ್ಯ. ಹಾಲಿನಿಂದ ಮಾಡಿರುವಂಥ ಯಾವುದೇ ನೈವೇದ್ಯವನ್ನು ನೀವು ಇಟ್ಟು ಪೂಜೆಯನ್ನು ಮಾಡ್ಬೋದು. ಹಾಲು ಪಾಯಸ ಅಥವಾ ಹಾಲನ್ನು, ಈ ರೀತಿ ಯಾವುದೇ ಹಾಲಿನಿಂದ ಮಾಡಿರುವಂಥ ಖಾದ್ಯಗಳನ್ನು ಇಟ್ಟು ನೀವು ನೈವೇದ್ಯವನ್ನು ಚಂದ್ರಘಂಟಾ ದೇವಿಗೆ ಅರ್ಪಿಸ್ಬೋದು. ಇನ್ನು ದುರ್ಗಾ ಮಾತೆಯ ನಾಲ್ಕನೇ ಸ್ವರೂಪವಾದಂಥ ಕೂಷ್ಮಾಂಡ ದೇವಿಯನ್ನು ನಾವು ನಾಲ್ಕನೇ ದಿನ ಪೂಜೆ ಮಾಡ್ತೀವಿ. ಕೂಷ್ಮಾಂಡ ದೇವಿಗೆ ಮಲ್ಪುವ ಅನ್ನುವಂಥ ಸಿಹಿ ಖಾದ್ಯ ಅತ್ಯಂತ ಪ್ರಿಯವಾಗಿರುವಂಥ ನೈವೇದ್ಯ. ಇದನ್ನು ಮೈದಾ ಸಕ್ಕರೆಯಿಂದ ಮಾಡ್ತಾರೆ. ಅದನ್ನು ನೀವು ಮಾಡಿ ನೈವೇದ್ಯಕ್ಕೆ ಇಡಬೇಕಾಗತ್ತೆ ಕೂಷ್ಮಾಂಡ ದೇವಿಗೆ. ಇನ್ನು ದುರ್ಗಾ ಮಾತೆಯ ಐದನೇ ಸ್ವರೂಪವಾದಂಥ ಸ್ಕಂದ ಮಾತೆಯನ್ನು ನಾವು ನವರಾತ್ರಿಯ ಐದನೇ ದಿನ ಪೂಜೆ ಮಾಡ್ತೀವಿ. ಸ್ಕಂದ ಮಾತೆಗೆ ಬಾಳೆಹಣ್ಣು ಅತ್ಯಂತ ಪ್ರಿಯವಾಗಿರುವಂತಹ ನೈವೇದ್ಯ. ಬಾಳೆಹಣ್ಣಿನ ರಸಾಯನ ಆಗಿರ್ಬೋದು ಅಥವಾ ಕೇವಲ ಬಾಳೆಹಣ್ಣನ್ನಾಗಲಿ ಸ್ಕಂದ ಮಾತೆಗೆ ನಾವು ಅರ್ಪಿಸಿ ಪೂಜೆಯನ್ನು ಮಾಡಿದ್ರೆ ತುಂಬ ಒಳ್ಳೆಯದಾಗತ್ತೆ. ಇನ್ನು ನವರಾತ್ರಿಯ ಆರನೇ ದಿವಸ ದುರ್ಗಾಮಾತೆಯ ಆರನೇ ಸ್ವರೂಪವಾದಂತಹ ಕಾತ್ಯಾಯಿನಿ ದೇವಿಯನ್ನು ಪೂಜೆ ಮಾಡಬೇಕಾಗತ್ತೆ. ಕಾತ್ಯಾಯಿನಿ ದೇವಿಗೆ ಜೇನುತುಪ್ಪ ಅಂದರೆ ಅತ್ಯಂತ ಪ್ರಿಯವಾಗಿರುವಂತಹ ನೈವೇದ್ಯ. ಕೇವಲ ಜೇನುತುಪ್ಪವನ್ನು ನೀವು ನೈವೇದ್ಯಕ್ಕೆ ಇಡ್ಬೋದು ಅಥವಾ ಜೇನುತುಪ್ಪವನ್ನು ಹಾಕಿ ರಸಾಯನವನ್ನು ತಯಾರಿಸಿ ಅದನ್ನು ಕೂಡ ನೀವು ದೇವಿಗೆ ನೈವೇದ್ಯವನ್ನು ಮಾಡ್ಬೋದು.
ನವರಾತ್ರಿಯ ಏಳನೇ ದಿವಸ ದುರ್ಗಾಮಾತೆಯ ಏಳನೇ ಸ್ವರೂಪವಾದಂಥ ಕಾಳರಾತ್ರಿ ದೇವಿಯನ್ನು ಪೂಜೆ ಮಾಡಲಾಗತ್ತೆ. ಈ ದಿನ ಕಾಳರಾತ್ರಿ ದೇವಿಗೆ ಬೆಲ್ಲದಿಂದ ಮಾಡಿರುವಂಥ ನೈವೇದ್ಯವನ್ನು ಇಟ್ಟು ನೀವು ಪೂಜೆ ಮಾಡಬೇಕಾಗತ್ತೆ. ಬೆಲ್ಲದಿಂದ ಮಾಡಿರುವಂಥ ಪಾನಕ, ಬೆಲ್ಲದನ್ನ ಅಥವಾ ಗೂಡನ್ನ ಅಂತ ಕರಿತೀವಲ್ವ ಅದು, ಅಥವಾ ಪೊಂಗಲ್ಲು ಬೆಲ್ಲದಿಂದ ಮಾಡಿರುವಂಥದ್ದು, ಈ ರೀತಿ ನೈವೇದ್ಯವನ್ನು ಮಾಡಿಟ್ಟು ನೀವು ಕಾಳರಾತ್ರಿ ಪೂಜೆಯನ್ನು ನೆರವೇರಿಸಬೇಕಾಗತ್ತೆ. ಇನ್ನು ನವರಾತ್ರಿಯ ಎಂಟನೇ ದಿವಸ ದುರ್ಗಾ ಮಾತೆಯ ಎಂಟನೇ ಸ್ವರೂಪವಾದಂಥ ಮಹಾಗೌರಿಯನ್ನು ಪೂಜೆ ಮಾಡಲಾಗತ್ತೆ. ಮಹಾಗೌರಿಗೆ ತೆಂಗಿನಕಾಯಿ ಅಂದರೆ ಅತ್ಯಂತ ಪ್ರಿಯವಾದಂತಹ ನೈವೇದ್ಯ. ತೆಂಗಿನಕಾಯನ್ನು ಒಡೆದು ನೈವೇದ್ಯ ಮಾಡಬೇಕಾಗತ್ತೆ. ಅಥವಾ ತೆಂಗಿನಕಾಯಿಂದ ಮಾಡಿರುವಂಥ ಕಾಯನ್ನು ಅಂದರೆ ಕೊಬ್ಬರಿಯನ್ನು ಅಂತ ಕರೀತೀವಲ್ಲ, ಅದನ್ನು ನೈವೇದ್ಯಕ್ಕೆ ಇಟ್ಟರೆ ತುಂಬ ಒಳ್ಳೆಯದು. ಇನ್ನು ನವರಾತ್ರಿಯ ಕೊನೆಯ ದಿನ ಅಂದರೆ ಒಂಬತ್ತನೇ ದಿವಸ ದುರ್ಗಾಮಾತೆಯ ಒಂಬತ್ತನೇ ಸ್ವರೂಪವಾದಂತಹ ಸಿದ್ಧಿದಾತ್ರಿ ದೇವಿಯನ್ನು ಪೂಜೆ ಮಾಡಲಾಗುತ್ತೆ. ಸಿದ್ಧಿದಾತ್ರಿ ದೇವಿಗೆ ಕಡಲೆಬೇಳೆ ಅಥವಾ ಎಳ್ಳು ಈ ಎರಡು ಪದಾರ್ಥಗಳಿಂದ ಮಾಡಿರುವಂತಹ ನೈವೇದ್ಯವನ್ನು ನೀವು ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಇನ್ನು ಕೊನೆಯ ದಿವಸ ವಿಜಯದಶಮಿ ದಿನ ಯಾವುದೇ ಸಿಹಿ ನೈವೇದ್ಯವನ್ನು ಮಾಡಿಟ್ಟು ನೀವು ವಿಜಯದಶಮಿ ಪೂಜೆಯನ್ನು ನೆರವೇರಿಸಬೇಕಾಗತ್ತೆ. ನೋಡಿದ್ರಲ್ವ ಸ್ನೇಹಿತರೆ, ಒಂಬತ್ತು ದಿನಗಳು ನವರಾತ್ರಿಯಲ್ಲಿ ಯಾವ ಯಾವ ದೇವಿಗೆ ಯಾವ ನೈವೇದ್ಯವನ್ನು ಇಟ್ಟು ನಾವು ಪೂಜೆ ಮಾಡಬೇಕಾಗತ್ತೆ, ಯಾವ ದೇವಿಗೆ ಯಾವ ನೈವೇದ್ಯ ಅತ್ಯಂತ ಪ್ರಿಯವಾದಂಥದ್ದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.